ಇವತ್ತಿನ ರೆಸಿಪಿ ನಮ್ಮ ಅಜ್ಜಿಯವರಿಗೆಲ್ಲ thanks ಹೇಳಬೇಕು. ಯಾಕೆಂದರೆ ವರ್ಷದಲ್ಲಿ ಎರಡು ಮೂರು ತಿಂಗಳು ಆಗುವಂಥ ಹಲಸಿನ ಕಾಯಿಯನ್ನು ವರ್ಷ ಇಡೀ ತಿನ್ನುವಾಗ ಒಂದು ಉಪಾಯ ಅವರು ಮಾಡಿದ್ದಾರೆ. ಅವರ ಈ ಉಪಯೋಗದಿಂದ ನಮಗೂ ಈಗ ತುಂಬಾ ಉಪಯೋಗ ಆಗಿದೆ. ಹಾಗೆಯೇ ಇದು ಕೆಲವರದಂತೂ ಫೇವ್ರೆಟ್ ಡಿಶ್ ಅಂತಲೇ ಹೇಳ್ಬೋದು. ಈ ರೈನಿ ಸೀಸನಲ್ಲೆಲ್ಲ ವಾರಕ್ಕೊಂದು ಸಲ ಆದರೂ ಇದನ್ನು ಮಾಡೇ ಮಾಡ್ತಾರೆ ಹೆಚ್ಚಿನ ಮನೆಗಳಲ್ಲಿ. ಇದನ್ನು ಇಷ್ಟ ಇಲ್ಲ ಅಂತ ಹೇಳುವವರು ಕೂಡ ತುಂಬ ಕಡಿಮೆ ಅಂತಲೇ ಹೇಳ್ಬೋದು.
ಇದೆಂತ ಗೊತ್ತುಂಟಾ, ನಾವಿದಕ್ಕೆ ಉಪ್ಪಡು ಪಚ್ಚೀರು ಅಂತ ಹೇಳ್ತೇವೆ. ಅಂದರೆ ಇದು ಹಲಸಿನ ಕಾಯಿ ಉಂಟಲ್ಲ, ಅದರ ಈ ರೀತಿ ಸೊಳೆ ಬಿಡಿಸ್ಕೊಂಡು ಇದನ್ನು ಉಪ್ಪಲ್ಲಿ ಹಾಕಿಡುವಂಥದ್ದು. ಉಪ್ ಉಪ್ಪಲ್ಲೇ ಉಪ್ಪು ಒಂದು ಲೇಯರ್, ಇದು ಒಂದು ಲೇಯರ್ ಉಪ್ಪು ಹಾಗೆ ಹಾಕಿಡುವಂಥದ್ದು. ಇದರಲ್ಲಿ ಬೇರೆ ಬೇರೆ ಡಿಫ್ರೆನ್ಸ್ ಇದು ಹಲಸಿನ ಕಾಯಿ ಬರ್ತದೆ. ಎಲ್ಲ ಹಲಸಿನ ಕಾಯಿ ಈ ರೀತಿ ಹಾಕುವ ಹಾಕುವ ಹಾಗೆ ಇಲ್ಲ, ಕೆಲವೊಂದು ಎರಡು ಜಾತಿದು ಮಾತ್ರ ಹಾಕುವಂಥದ್ದು. ಬೇರೆಲ್ಲ ಹಾಕಿದ್ರೆ ಎಲ್ಲ ಪಿಚಡಿ ಪಿಚಡಿಯಾಗಿ ಹೋಗ್ತದೆ, ಇಷ್ಟು ಗಟ್ಟಿಯಾಗಿ ಬರುವುದಿಲ್ಲ. ನೋಡಿದ್ದು ಎಷ್ಟು ಗಟ್ಟಿಯಾಗಿ ಉಂಟು ಅಂತ. ನಮ್ಮ ನಾವು ತುಳುವಲ್ಲಿ ಇದಕ್ಕೆ ಉಪ್ಪಡು ಪಚ್ಚೀರು ಅಂತ ಹೇಳ್ತೇವೆ. ಸಾಧಾರಣ ನಮ್ಮ ಮಂಗಳೂರು ಕರಾವಳಿ ಅವರಿಗೆಲ್ಲ ಗೊತ್ತಿರ್ತದೆ. ಹಲಸಿನಕಾಯಿ ಸಿಗುವ ಸೀಸನಲ್ಲಿ ಉಪ್ಪಲ್ಲಿ ಹಾಕಿಡುವಂಥದ್ದು ಮಳೆಗಾಲಕ್ಕೆಲ್ಲ ಒಳ್ಳೆದಾಗ್ತದೆ. ಹಾಗೆ ಇದಕ್ಕೆ ಮಿಶ್ರ ಮಾಡಿ ಕೂಡ ಪದಾರ್ಥ ಮಾಡ್ತಾರೆ. ಏನಾದರೂ ಕಾಳು ಸ್ಪೆಷಲಾಗಿ ಕಡಲೆ ಮಾತ್ರ ಹಾಕುವಂಥದ್ದು, ಬೇರೆ ಅಷ್ಟೊಂದು ಒಳ್ಳೆದಾಗುವುದಿಲ್ಲ ಅಂತ ನನ್ನ ಅನಿಸಿಕೆ. ನಾನು ಕಡಲೆ ಮಾತ್ರ ಹಾಕಿ ಮಾಡಿದಂಥದ್ದು, ಇಲ್ಲಾಂದರೆ ಬರೇ ಇದನ್ನೇ ಹಾಕಿಡುವಂಥದ್ದು. ಇದಕ್ಕೆ ಉಪ್ಪು ತುಂಬ ಹಾಕಿ ಇಟ್ಟಿರ್ತಾರೆ ಇಟ್ಟಿರ್ತಾರೆ ಹಾಗಾಗಿ ಇದು ಹಾಳಾಗಬಾರ್ದು ಅಂತ. ಹಾಗಾಗಿ ಇದನ್ನು ಪದಾರ್ಥ ಮಾಡುವಕ್ಕಿಂತ ಮೊದಲು ಇದನ್ನು ಸ್ವಲ್ಪ ನೀರಲ್ಲಿ ಹಾಕಿಡಬೇಕು. ಹೀಗೆ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಡ್ಬೇಕು. ಅದರ ನೀರು ಉಪ್ಪೆಲ್ಲ ಸ್ವಲ್ಪ ಕಡಿಮೆ ಆಗಲಿಕ್ಕೆ. ತುಂಬ ಉಪ್ಪು ಕಡಕಿರ್ತದೆ ಅದು, ನಮಗೆ ಪದಾರ್ಥಕ್ಕೆ ಉಪ್ಪು ಹಾಕ್ಲಿಕ್ಕಿಲ್ಲ, ಆದರೂ ಅದು ಜಾಸ್ತಿ ಆಗ್ತದೆ, ಅದಕ್ಕೆ ನೀರಲ್ಲಿ ಹಾಕಿಡುವಂಥದ್ದು. ಇನ್ನಿದ್ದನ್ನು ಬೇಕಾದ ಸೈಜಿಗೆ ಕಟ್ ಮಾಡಿಕೊಂಡ್ರೆ ಆಯ್ತು. ಇದು ಕೂಡ ಹೇಗೆ ಬೇಕಾದರೂ ಕಟ್ ಮಾಡ್ಬೋದು ನೋಡಿ, ಈ ರೀತಿ ಭಾಗ ಭಾಗ ಮಾಡಿದರೂ ನಡೀತದೆ. ನಾನಿವತ್ತು ಇದ್ರದ್ದು ಸುಕ್ಕ ಮಾಡ್ತೇನೆ. ನೀರಲ್ಲಿ ಹಾಕಿಟ್ಟು ನೀರಿಂದ ತೆಗೆದು ಈಗ ಈ ಸೈಜಿಗೆ ಕಟ್ ಮಾಡಿಕೊಂಡಿದ್ದೇನೆ. ಈಗ ಇದಕ್ಕೆ ಮಸಾಲೆ, ಈಗ ಮಸಾಲೆಗೆ ಖಾರಕ್ಕನುಸಾರವಾಗಿ ಮೆಣಸು, ಜಾಸ್ತಿ ಖಾರ ಮಾಡಲಿಕ್ಕಿಲ್ಲ ಇದನ್ನು. ಇಲ್ಲಿ ತುಂಬ ತಗೊಂಡಿದ್ದೇನೆ ಅಂತ ಇಷ್ಟು ಮೆಣಸು ಹಾಕ್ತಾ ಇದ್ದೇನೆ. ಅದಕ್ಕೊಂದು ಒಂದು ಸ್ಪೂನ್ ಎಣ್ಣೆ ಹಾಕಿ ಈ ಮೆಣಸನ್ನು ಸ್ವಲ್ಪ ಫ್ರೈ ಮಾಡಬೇಕು. ಇದಕ್ಕೆ ಕರಿಬೇವು ಕೂಡ ಸೇರಿಸಿ ಸ್ವಲ್ಪ ಇದನ್ನು ಫ್ರೈ ಮಾಡುವ. ನೋಡಿ, ಮೆಣಸು ಫ್ರೈ ಆಯಿತು, ಸಾಕು. ಈಗ ಗ್ಯಾಸನ್ನು ಆಫ್ ಮಾಡಿ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ ಸಣ್ಣ ಸ್ಪೂನಲ್ಲಿ, ಹಾಗೇನೊಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ. ಗ್ಯಾಸ್ ಆಫ್ ಮಾಡಿದ ನಂತರ ಇದನ್ನು ಹಾಕಲಿಕ್ಕೆ, ನಂತರ ಇದನ್ನು ಹಸಿ ಕೂಡ ಹಾಕ್ಬೋದು ತೆಗೆದು ಗ್ಯಾಸಿನಿಂದ ಇಳಿಸಿ. ಇಲ್ಲಿ ಗ್ಯಾಸನ್ನು ಆಫ್ ಮಾಡಿದ್ದೇನೆ.
ಈಗ ಫ್ರೈ ಮಾಡಿಟ್ಟಂಥ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ, ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಹುಳಿ. ಹುಳಿ ಹಾಕದಿದ್ರೂ ನಡೀತದೆ, ಕೆಲವರು ಹುಳಿ ಹಾಕುದಿಲ್ಲ, ಅದೊಂದು ಸ್ವಲ್ಪ ಹುಳಿ ಟೈಪಲ್ಲಿ ಇರ್ತದೆ. ಕೆಲವು ಅಷ್ಟೊಂದು ಹುಳಿಯಾಗಿರುವುದಿಲ್ಲ, ಕೆಲವೊಂಥರ ಉಪ್ಪಡು ಪಚ್ಚಿರ ಸ್ವಲ್ಪ ಹುಳಿ ಥರ ಇರ್ತದೆ. ಅದಕ್ಕೆ ಈಗ ಇದನ್ನು ಪುಡಿ ಮಾಡುವ. ಈಗಿಷ್ಟು ಪುಡಿಯಾದ ನಂತರ ಇದಕ್ಕೊಂದು ದೊಡ್ಡ ಈರುಳ್ಳಿ, ಒಂದು ಅರ್ಧ ಈರುಳ್ಳಿ, ಹಾಗೇನೊಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಹಾಕಿ ಮತ್ತೊಮ್ಮೆ ಇದನ್ನು ಗ್ರೈಂಡ್ ಮಾಡುವ. ಈ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತುಂಬ ನೈಸ್ ಆಗೋದು ಬೇಡ, ಜಸ್ಟ್ ಒಂದು ಪಲ್ಸ್ ಮಾಡಿ ತರುವ. ನೋಡಿ, ಇಷ್ಟು ಪಲ್ಸ್ ಆದರೆ ಸಾಕು. ಹಾಗೆಯೇ ಸ್ವಲ್ಪ ನೀರಿನ ಅಂಶ ಕೂಡ ಇದೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿದ್ರಿಂದ. ಸ್ವಲ್ಪ ಪಸೆ ಪಸೆ ಇದೆ ನೋಡಿ, ಸ್ವಲ್ಪ ಹಿಟ್ ಇದು ಮಸಾಲೆ ಸ್ವಲ್ಪ ಒದ್ದೆ ಉಂಟು. ಈಗ ಇದಕ್ಕೆ ಸುಕ್ಕಕ್ಕೆ ಬೇಕಾದಷ್ಟು ತೆಂಗಿನ ತುರಿ ಕೂಡ ಸೇರಿಸಿ ಇದನ್ನು ಕೂಡ ಒಂದು ಪಲ್ಸ್ ಮಾಡಿ ತರುವ. ಇದು ಕೂಡ ಹಾಗೆ ಜಾಸ್ತಿ ಗ್ರೈಂಡ್ ಆಗಬಾರ್ದು, ಜಸ್ಟ್ ಒಂದು ಮಿಕ್ಸ್ ಆದರೆ ಸಾಕು ಈ ಮಸಾಲೆ ಜೊತೆಗೆ. ನೋಡಿ, ಈ ರೀತಿ ಆಗಿದೆ ಮಸಾಲೆ. ಈಗ ಈ ಉಪ್ಪಡು ಪಚ್ಚಿರನ್ನು ಬೇಯಲಿಕ್ಕೆ ನಾನಿಲ್ಲಿ ಮಸಾಲೆ ಮಾಡಿದ ಬಾಣಲೆಯಲ್ಲಿ ಬೇಯಲಿಕ್ಕೆ ಇಡ್ತೇನೆ. ಸ್ವಲ್ಪ ಜೀರಿಗೆಲ್ಲ ಸೈಡಲ್ಲಿದೆ. ಈಗ ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ, ತೆಂಗಿನೆಣ್ಣೆಂದು ಸ್ವಲ್ಪ ಜಾಸ್ತಿ. ಎಣ್ಣೆ ಬಿಸಿ ಆಗುವಾಗ ಸ್ವಲ್ಪ ಸಾಸಿವೆ, ಹಾಗೇನೆ ಸ್ವಲ್ಪ ಉದ್ದಿನಬೇಳೆ. ಸಾಸಿವೆ ಸಿಡಿದ ನಂತರ ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು, ಮಧ್ಯೆ ಮಧ್ಯೆ ತಿನ್ಲಿಕ್ಕೆ ಸಿಗುವಾಗ ಒಳ್ಳೇದಾಗ್ತದೆ. ಈಗ ಇದಕ್ಕೆ ದೊಡ್ಡ ಈರುಳ್ಳಿ ಅರ್ಧ ಮಸಾಲೆಗೆ ಹಾಕಿದ್ದೇನೆ, ಹಾಗೇನೆ ಅರ್ಧ ಇದಕ್ಕೆ ಹಾಕಿ ಸ್ವಲ್ಪ ಕರಿಬೇವು ಕೂಡ ಸೇರಿಸಿ ಇದನ್ನು ಸ್ವಲ್ಪ ಫ್ರೈ ಮಾಡುವ. ಜಾಸ್ತಿ ಫ್ರೈ ಆಗ್ಲಿಕ್ಕೆ ಏನಿಲ್ಲ. ಈಗ ಇದಕ್ಕೆ ನಾವಿಲ್ಲಿ ನೀರಲ್ಲಿ ಹಾಕಿಟ್ಟಂತ ಉಪ್ಪಡು ಪಚ್ಚಿರನ್ನು ಚೆನ್ನಾಗಿ ಹಿಂಡಿ ಇದಕ್ಕೆ ಹಾಕಬೇಕು. ನಂತರ ಎಣ್ಣೆ ಒಗ್ಗರಣೆಯಲ್ಲೊಮ್ಮೆ ಮಿಕ್ಸ್ ಕೊಡುವ. ಮಿಕ್ಸ್ ಕೊಟ್ಟ ನಂತರ ಮುಚ್ಚಳ ಮುಚ್ಚಿ ಗ್ಯಾಸನ್ನು ಲೋ ಫ್ಲೇಮಿಗೆ ಹಾಕಿ ಒಂದು ಎರಡು ನಿಮಿಷ ಬಿಡುವ. ಅದು ಎಣ್ಣೆಯಲ್ಲಿ ಸ್ವಲ್ಪ ಬೇಯಬೇಕು. ಉಪ್ಪು ಕಡಿಮೆ ಇದ್ರೆ ಬೇಕಾದ್ರೆ ಉಪ್ಪು ಈಗ ಸೇರಿಸ್ಬೋದು. ಒಂದು ಎರಡು ನಿಮಿಷದ ನಂತರ ಇಲ್ಲಿ ಮಿಕ್ಸಿ ತೊಳೆದಂತ ನೀರನ್ನು ಸ್ವಲ್ಪ ಸೇರಿಸಿ ಹೈ ಫ್ಲೇಮಲ್ಲಿಟ್ಟು ಬೇಯಲಿಕ್ಕೆ ಬಿಡುವ. ಇನ್ನೊಂದು ಎರಡು ಮೂರು ನಿಮಿಷದಲ್ಲಿ ಇದು ಬೇಯ್ತದೆ. ನೋಡಿ, ಅಡಿಭಾಗದೆಲ್ಲ ಬಣ್ಣ ಚೇಂಜ್ ಆಗಿದೆ. ಇದು ಬೇಗ ಬೇಯುವುದು.
ಈಗ ನೋಡಿ, ನೀರು ಡ್ರೈ ಆಗ್ತಾ ಬರುವಾಗ ಸೌಂಡ್ ಬರ್ತದೆ ನೋಡಿ, ಕೇಳ್ತಿದೆ. ನೀರು ಡ್ರೈ ಆಗ್ತಾ ಬಂದಿದೆ, ಹಾಗೇನೆ ಇದು ಬೆಂದಿದೆ. ಈಗ ಇಲ್ಲಿ ಮಸಾಲೆಯನ್ನು ಇದಕ್ಕೆ ಸೇರಿಸುವ. ಸೇರಿಸಿ ತುಂಬ ಡ್ರೈ ಇದ್ರೆ ಇದಕ್ಕೆ ಸ್ವಲ್ಪ ನೀರನ್ನು ಸ್ಪ್ರೆಡ್ ಸ್ಪ್ರಿಂಕಲ್ ಮಾಡಬೇಕಾಗ್ತದೆ, ಜಾಸ್ತಿ ಅಲ್ಲ, ಸ್ವಲ್ಪ. ಇನ್ನು ಇದನ್ನು ಮಿಕ್ಸ್ ಮಾಡ್ತಾ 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 ಕುದಿಸುವಂಥದ್ದು. ನೋಡಿ, ಒಳ್ಳೆ ಮಸಾಲೆ ಕೂಡ ಒಳ್ಳೆ ಬೆಂದಿದೆ. ನಾನೊಂದು ಒಂದು ನಿಮಿಷ ಮುಚ್ಚಳ ಮುಚ್ಚಿದನ್ನು ಬೇಯಿಸಿದೆ, ಸಾಕು. ಇದು ನೋಡಿ, ಸ್ವಲ್ಪ ಕೆಲವು ಉಂಟಲ್ಲ, ಈ ಉಪ್ಪು ಸರಿಯಾಗಿ ಎಳ್ಕೊಳ್ಳದ ಸೊಳೆ ಉಂಟಲ್ಲ, ಸ್ವಲ್ಪ ಕರ ಕದಾಡ್ತದೆ ನೋಡಿ, ಸ್ವಲ್ಪ ಪಿಚಿಡಿ ಪಿಚಿಡಿ ಆಗ್ತದೆ. ಉಪ್ಪೆಲ್ಲ ಸರಿ ತಾಗಿದು ನೋಡಿ, ಈ ರೀತಿ ಗಟ್ಟಿಯಾಗಿರ್ತದೆ ನೋಡಿ. ಉಪ್ಪೆಲ್ಲ ಅದಕ್ಕೆ ಸರಿಯಾಗಿ ತಾಗುವಾಗ ಇದನ್ನು ಉಪ್ಪಲ್ಲಿ ಹಾಕಿಡಬೇಕು ನೋಡಿ. ಈಗ ಸಾಕು, ಗ್ಯಾಸನ್ನು ಆಫ್ ಮಾಡಿ. ಸೂಪರ್ ಆದ ನಮ್ಮ ಕರಾವಳಿ ಸ್ಪೆಷಲ್, ತುಳುನಾಡ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಉಪ್ಪಡು ಪಚ್ಚೀಲ್ ಸುಕ್ಕ ರೆಡಿ ಆಯಿತು. ಸ್ಪೆಷಲ್ ಇದು. ಈ ಮಳೆಗಾಲದಲ್ಲಿ ಮೀನೆಲ್ಲ ಬರದಿದ್ದರೆ ಅಥವಾ ಹೊರಗಡೆ ಹೋಗ್ಲಿಕ್ಕೆಲ್ಲ ಕಷ್ಟ ಆಗ್ತದಲ್ಲ, ಆ ಟೈಮಲ್ಲೆಲ್ಲ ಮನೆಯಲ್ಲಿ ಈ ರೀತಿ ಉಪ್ಪಲ್ಲೆಲ್ಲ ಹಾಕಿ ಇಡುವಂಥದ್ದು, ಅದು ಆವಾಗ ತೆಗೆದು ಮಾಡುವಂಥದ್ದು ಉಪ್ಪಲ್ಲಿ ಹಾಕಿಟ್ಟದನ್ನು. ಈ ಉಪ್ಪಡಚ್ಚಿರು ಸುಕ್ಕ ಉಂಟಲ್ಲ, ಗಂಜಿ ಜೊತೆಗೆ ತುಂಬಾನೇ ಒಳ್ಳೇದಾಗ್ತದೆ. ಕುಚ್ಚಲಕ್ಕಿ ಗಂಜಿ ಆಗ್ಬೇಕು. ಕುಚ್ಚಲಕ್ಕಿ ಅಂದ್ರೆ ಕೆಂಪು ಕುಚ್ಚಲಕ್ಕಿ, ಇದು ನಮ್ದು ವೈಟ್ ಬಾಯ್ಲ್ಡ್ ರೈಸ್, ಗಂಜಿಗೆ ಒಳ್ಳೇದಾಗ್ತದೆ. ಹಾಗೇನೆ ಇದು ಸುಕ್ಕ ಮಾಡುದಲ್ಲ, ಅರ್ಜೆಂಟಿಗೆ ಗಂಜಿ ಮಾಡಿದ್ರೆ ಉಂಟಲ್ಲ, ಉದ್ದುದ್ದಕ್ಕೆ ಸಪ್ರ ಸಪ್ರವಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಗೇನೆ ಫ್ರೈ ಮಾಡಿ ಕೂಡ ಒಳ್ಳೇದಾಗ್ತದೆ. ಒಳ್ಳೆ ಊಟ ಸೇರ್ತದೆ ಅದರಲ್ಲಿ ಕೂಡ.
ತುಂಬಾ ಸೂಪರಾದ ಊಟ ಅಂತಲೇ ಹೇಳ್ಬೋದು. ನಮ್ಮ ಅಜ್ಜಿಯವರಿಗೆಲ್ಲ thanks ಹೇಳಬೇಕಲ್ವ, ಇದೊಂದು ಐಡಿಯಾವನ್ನು ನಮಗೆ ಹೇಳಿಕೊಟ್ಟು.